ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ 92ನೇ ಹುಟ್ಟುಹಬ್ಬದ ಪ್ರಯುಕ್ತ ನಾಗಮಂಗಲ ಪಟ್ಟಣದ ಸೌಮ್ಯಕೇಶವಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನೂರಾರು ಕಾರ್ಯಕರ್ತರು ಮತ್ತು ಜೆಡಿಎಸ್ ಮುಖಂಡರು ದೇವೇಗೌಡರ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಸೌಮ್ಯಕೇಶವಸ್ವಾಮಿಗೆ ಪೂಜೆ ಸಲ್ಲಿಸಿ ಮಾತನಾಡಿದ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಮಾತನಾಡಿ, ದೇಶ ಕಂಡ ಅಪ್ರತಿಮ ನಾಯಕ, ಪ್ರಧಾನಿ ಹುದ್ದೆಯನ್ನ ಏರಿ ಕರ್ನಾಟಕಕ್ಕೆ ಕೀರ್ತಿ ತಂದ ಎಚ್.ಡಿ. ದೇವೇಗೌಡರು ದೇಶದಲ್ಲಿ ಕಡುಬಡವರನ್ನ ಗುರುತಿಸಿ 90 ಲಕ್ಷ ಬಿಪಿಎಲ್ ಕಾರ್ಡ್ ವಿತರಣೆ ಮಾಡಿ ಆಶ್ರಯದಾತರಾದ ಈ ಹಿರಿಯ ಜೀವಿ ನಮ್ಮೆಲ್ಲರ ನಡುವೆ ಮಾರ್ಗದರ್ಶಕರಾಗಿ ಉಳಿದು ದೇಶ ಸೇವೆ ಮಾಡಲಿ ಅಂತ ಆಶಿಸ್ತೇನೆ ಮತ್ತು ಹುಟ್ಟುಹಬ್ಬದ ಪ್ರಯುಕ್ತ ನಾಡಿನ ಜನತೆಯ ಪರವಾಗಿ ಶುಭ ಕೋರ್ತೇನೆ ಎಂದರು.
ಮಾಜಿ ಪ್ರಧಾನಿಗಳು, ಹಿರಿಯ ಜೀವಿಗಳು ಆದಂಥ ದೇವೇಗೌಡರಿಗೆ ಇವತ್ತು 91 ತುಂಬಿ 92ನೇ ವರ್ಷಕ್ಕೆ ಕಾಲಿಟ್ಟಿರೋದ್ರಿಂದ ಅವರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ. ಅವರಿಗೆ ಈ ದೇಶ ಕೊಟ್ಟಂಥ ಕೊಡುಗೆ ನಾವೆಲ್ಲ ನೆನ್ಕೊಳ್ಳೇಬೇಕು. ಏಕೆಂದರೆ ಮೊದಲನೇದಾಗಿ ಪ್ರಧಾನಿಯಾಗಿ ಹೋದ ತಕ್ಷಣ 96ನೇ ಇಸ್ವಿನಲ್ಲಿ ಈ ದೇಶದ ಕಡುಬಡವರನ್ನ ಹುಡುಕಿ 81 ಕೋಟಿ ಜನಕ್ಕೆ BPL card ಅಂತ ಕೊಟ್ಟಂಥ ಧೀಮಂತ ನಾಯಕ ಈ ದೇಶದಲ್ಲಿ ಮಾಡಿದಂಥ ಮೊದಲನೇ ತ್ಯಾಗ ಅದು. ಇವತ್ತು ಅದನ್ನು ನಾವು ನೆನೆಸ್ಕೊಳ್ಳೇಬೇಕು. ಸುಮಾರು ಕರ್ನಾಟಕದಲ್ಲಿ ಸುಮಾರು 4 ಕೋಟಿ, 4.5 ಕೋಟಿ ಜನಸಂಖ್ಯೆ ಇದ್ದಾರೆ ಯಾರು ಕಾರ್ಡ್ದಾರರು. ಇಡೀ ದೇಶದಲ್ಲಿ 81, 82 ಕೋಟಿ ಜನಸಂಖ್ಯೆಗೆ BPL card ಕೊಟ್ಟಂಥ ನಾಯಕರವರು. ಅದರಿಂದ ಅವರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ, ನೆಮ್ಮದಿ ಕೊಡಲಿ ಅಂತ ಅಂದ್ಬಿಟ್ಟು ಆ ದೇವ್ರನ್ನ, ಈ ದೇವ್ರನ್ನ ಕೇಳ್ಕೊಳ್ತಾ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಮಾನ್ಯ ಕುಮಾರಣ್ಣವರು ಈ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಲೀಡ್ನಲ್ಲಿ ಗೆದ್ದು ಮತ್ತು ಕೇಂದ್ರದ ಸಚಿವರಾಗಿ ಈ ರಾಜ್ಯದ ಬಡವರಿಗೆ, ರೈತರಿಗೆ ಮತ್ತು ನಿರುದ್ಯೋಗಿಗಳಿಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಲಿಕ್ಕೆ ದೇವರು ಅನುಗ್ರಹ ತೋರಲಿ ಅಂತ ಅಂದ್ಬಿಟ್ಟು.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ತೆಂಗು ಬೆಳೆಗಾರರ ಸಂಘದ ನಿರ್ದೇಶಕರಾದ ನಾಗೇಶ್, ಕೆಂಪೇಗೌಡ, ರಾಜಣ್ಣ, ಹಲವರು ಮುಖಂಡರು ಭಾಗವಹಿಸಿದರು.